Welcome back friends ಎಲ್ಲರಿಗೂ. ನೋಡ್ರಿ, ಆಲ್ರೆಡಿ ತಂಗಿ ಜಳಕ ಮಾಡ್ಯಾಳ, ಬಿಸಿ ಬಿಸಿ ನೀರ ಅವ್ವ ಕಾಸು ಕೊಟ್ಟಾರಿ. ವಿಡಿಯೋ ಎಷ್ಟು ಕ್ವಾಲಿಟಿ ಬರತೈತಿ ನೋಡಿ, ಇಲ್ಲಿ ಕಲರ್ಫುಲ್ಲಾಗಿ ಬರತೈತಿ ನೋಡ್ರಿ. ರೆಡ್ ಆ್ಯಂಡ್ ಯೆಲ್ಲೋ ಕಲರ್ ಇಬ್ಬರು ಮ್ಯಾಚಿಂಗ್ ಆಗ್ಯಾರ. ವಾತಾವರಣ ಇವತ್ತಂತೂ ಮೋಡ ಮುಸುಕಿದ ವಾತಾವರಣ ಥರನೇ ಐತೆ ನೋಡ್ರಿ. ಇಂಥ ವಾತಾವರಣಕ್ಕೆ ಈ ಥರ ಬಿಸಿ ನೀರು, ಅದ್ರಾಗ ಒಲೆ ಕಾಸಿದ ನೀರು ಮೈಕೈ ನೋವು ಇದ್ರೂ ಕಡಿಮೆ ಆಗುತ್ತಂತ ಹೇಳ್ತಾರೆ ನೋಡ್ರಿ. ನೀವೇನ ಅಲ್ರಿ, ಗೀಝರ್ಕಿನ ಗ್ಯಾಸ್ ಮ್ಯಾಗಿನ ನೀರು ಚಲೋ, ಗ್ಯಾಸಿನ್ಕಿನ ಒಲೆ ಮ್ಯಾಗಿನ ನೀರು ಚಲೋ ನೋಡ್ರಿ. ಮೈ ಹಳೂರ ಹಗುರ ಆದಂಗೆ ಅಂತ ಅನಿಸ್ತೈತಿ. ವಿಡಿಯೋಗಳು ಹೆಂಗೆ ಅನ್ಸಕತ್ತವ್ರಿ? ಇಷ್ಟ ಆಗಿದ್ರೆ ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅಭಿಪ್ರಾಯನ. ನೀರಲ್ಲಿ ಅವ್ವ ಹಚ್ಚಾಳ ನೋಡ್ರಿ. ಇಷ್ಟು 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 ಆಳಿ ತೊಗೊಂಡು ಹಚ್ಚಾಳ ನೋಡ್ರಿ. ಆಲ್ರೆಡಿ ಕಟ್ಟಿಗೆನೂ ನಮ್ಮ ಖಾಲಿ ಆಗಕ್ಕೆ ಬಂದು ಅಲ್ಲೆಲ್ಲ ಮನೆ ಸ್ವಚ್ಛ ಮಾಡಿ ಅದನ್ನ ಎಷ್ಟೊಂದು ಇಟ್ಟಾವ ನೋಡ್ರಿ ಅವ್ವ. ರವ ಸರಿ ಅದು ಅಟ್ಟ ಥರ ಮಾಡಿ ಇಟ್ಟಕ್ಕೆ ಮತ್ತು ಅದನ್ನ ಕೈ ಹಚ್ಚಿದ್ದಿಲ್ಲ, ಅಷ್ಟೇ ಕಸ ಗಿಸ ಎಲ್ಲ ಬಳಿತಿದ್ನೆ ಫುಲ್ ಅವ್ವ. ಅದು ಕೆಳಗಿತ್ತಿರ ಅದನ್ನು ಪಲ್ಟಿ ಹೊಡೆದು ಮತ್ತೆಲ್ಲ ಒಟ್ಟು ತಳಗಿಂದ ಬಳ್ಕೊಂಡು ನೀಟಾಗಿ ಡೀಪ್ ಕ್ಲೀನ್ ಮಾಡ್ಯಾರ ನೋಡ್ರಿ ಅವ್ವ. ನೀರು ಇದ್ದಿದ್ದಿಲ್ಲ ರೀ, ಓನರ್ ಆಂಟಿ ಫೋನ್ ಹಚ್ಚಿದೆ, ಅವರು ಕೂಡ ನೀರು ಬಿಟ್ಟಾರ ಈಗ. ಸಿಂಟೆಕ್ಸ ನೀರೇ ಸಾಲಲ್ಲ ರೀ ಫ್ರೆಂಡ್ಸ್. ಆದ್ರೆ ಬಾತ್ರೂಮ್ದಾಗ ಬರೀ ಇಷ್ಟು ಕೈ ಕಾಲು ಮುಖ ತೊಕೊಳಕ್ಕೆ ಅದಕ್ಕೆ ಯೂಸ್ ಮಾಡೈತಿ. ಒಗ್ಗಣ್ಕ ಬಾಂಡೆಕ ಇಲ್ಲಿವ ನೀರು ತಳಗಿನ ಜಗ್ಗಿ ಅಲ್ಲಿ ತಗೊಂಡೈತಿ ನೋಡ್ರಿ. ಚೋಟಿ ಮರೇನು ಹಾಕಸಕತ್ತ. ಹೋತೆ ಹಸಿಂದ ಊರಿಗೆ.
ಇರ್ತಿದ್ದೆ ಮಮ್ಮಿ ಬಿಡಲ್ಲ.
ಇರ್ತಿದ್ದೆ ಮಮ್ಮಿ ಬಿಡಲ್ಲ ಅಂತ. ಬೇಕಾ ಬೇಕಾ ಹಾಕಿ
ಈಗ ಬಿಡ ಹೊಸ ಬಂದ ಏನು?
ನೋಡಿ, 4 ದಿನ ಬೆಳ್ಳಗಾಗ್ಯಾವ. ಇಲ್ಲಿ ಬಂದಾಗ ಎಷ್ಟು ಒಂದು ನಮೂನೆ ಆಗಿದ್ವಿಲ್ಲ, ಸಾಪದಂಗೆ ಆಗೈತೆ ಸ್ವಲ್ಪ ಮಾರಿ.
ಉಳ್ಳ.
ಬೆವ್ರು ಬಿಟ್ಟು ಬೆವ್ರು ಬಿಟ್ಟು ಬಿಸಿಲಿಗೆ ಒಂದು ಮಾರಿ ನಮೂನೆದಂಗೆ ಐತಿ ಬರದ. ಅಯ್ಯವ್ವ. 5 ವರ್ಷಗಳ ನಂತರ ಸೊಲ್ಲಾಪುರಕ್ಕೆ ಬಂದಾಳ್ರಿ.
ಬಿಡು ಅನ್ನಕ್ಕೆ.
ನಾಳೆಲಿಂತ ಡ್ಯೂಟಿ ಚಲೋ ರೀ ನಮ್ಮ ತಂಗಿದು.
ಈಗೇನು ತಗೋದಿಲ್ಲ ನಾನು.
ಇಲ್ಲಂದೆ ಮತ್ತಿಲ್ಲಂದ್ರೆ ಅದಕ್ಕೆ ಬಿಟ್ಟು ಹೋಗಿ ನಾನು 4 ದಿನ ಸುಟ್ಟಿ ಐತಿ.
ಹೇಳಿ ಕೇಳ್ಕೊತ ಅನ್ಸಿಲ್ಲ.
ರೋಟಿ ನಾಷ್ಟ ಅಂತ.
ನಮ್ಮ ಮಕ್ಕಳು ಮಾಡಿಟ್ಟಿದ್ದ ಅಡ್ಗೆ ಉಣ್ಣಂಗಿಲ್ಲ ರೀ ಮನ್ಯಾಗ. ಸಿಟಿ ಏನು ಹುಡುಗರು ಸೂಟಿ ಐತಿ ಹೊಲಕ್ಕದು ಹೋದ್ಲಂದ್ರೆ ತ್ವಾಟ ಪಟ್ಟೆ ಅಲ್ಲೇ ಅವ್ರ ಅಣ್ಣ ತಮ್ಮರ ಬಟ್ಟೆನೂ ಒಬ್ರಿಗೊಬ್ರು ಇವ್ರದ್ದು ಇವ್ರ ಹೊಲ್ದಂದು ಅವರು, ಅವ್ರ ಹೊಲ್ದಂದು ಇವ್ರು ಮಾಡ್ಕೋತಾರ. ಮನ್ಯಾಗ ಕರ್ಕೊತಾಳ್ರಿ. ಇಲ್ಲಿಕಂದ್ರೆ ಹೊಲಕ್ಕೆ ಹೋದ್ರೂ ಹೊಸ್ರು ಕೂಡ ಗಿಡದ ತಳಗ ಚೋಟಿ ಜೊತೆಗೆ ಆಟ ಆಡ್ಕೊಂತ ಕುಂದಿರ್ತಾಳೆ ನೋಡ್ರಿ ಸಿಂಧು. ಖುಷಿನೂ ಹಂಗಾರಿ. ಏನು ಮಾಡ್ತೀರಿ ಫ್ರೆಂಡ್ಸ, ಹುಡುಗರು ಎಷ್ಟು ಶಾಣೆ ಅದಾವ್ರಿ. ಏನು ಸುದ್ದಿ, ನಸೀಬ್ ತರಿತದ್ರಿ ನಮ್ಮ ತಂಗಿದು. ಆಕಿನ ಮೂರೆಣ್ಣು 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 ಅಂತ ಅಂತಿರ್ತಾಳೆ. ಈಗೇನು ರೀ, ಹೆಣ್ಣು ಗಂಡು ಎರಡು ಅಟ್ಟೆ ನೋಡ್ರಿ. ಯವ್ವ. ವಾಡೋ ಈ ವಾತಾವರಣಕ್ಕೆ ತಲೆ ಒಂಥರ ಚಿಟ್ಟಿಡ್ದಂಗೆ ನುಸಕತೈತಿಲ್ಲ.
ಮುಂಜಾನೆ ಹಿಂಗೆ ಹಿಡ್ಕೊಂಡ್ರೆ ಸಮಾಧಾನ.
ಹಾಂ, ಹಿಂಗೆ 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 ಕಣ್ಣು ಮುಚ್ಚಿ ಹಿಂಗೆ ಮಾಡ್ಕೊಂಡ್ರೆ ಸಮಾಧಾನ ಆದಂಗೆ ಆಗ್ತದೆ ನೋಡ್ರಿ. ನಮ್ಮ ಸಿಸ್ಟಕ್ಕ ಈ ಥರ ತಲೆ ಇಕ್ತಾಳೆ. ನನಗೆ ಮೊದ್ಲಾಗಿಂದ ಈ ಥರ ತಲೆ ಇಕ್ಕೊಳೋದು ಭಾಳ ಅಂದ್ರೆ ಭಾಳ ಇಷ್ಟ ಆಗುತ್ತೆ. ಆದ್ರೆ ನಂದನ ಹಿಕ್ಕೊಳಕ್ಕೆ ಹೋದ್ನಂದ್ರೆ ಹಿಂಗೆಲ್ಲ ಸಾಫ್ ಮಾಡಕ್ಕೆ ಹೋದ್ರೆ ಇಲ್ಲಿ ಹೊಡೆದ್ರೆ ಇಲ್ಲಿ ಸಾಫ್ ಇರುತ್ತೆ, ಇಲ್ಲಿ ಹೊಡೆದ್ರೆ ಈ ಕಡೆ ಸಾಫ್ ಇರುತ್ತೆ. ಒಟ್ಟು ನೀಟಾಗಿ ಅನ್ಸಲ್ಲ. ಇದೊಂಥರ ಹೊಂದಿಕದಂಗೆ ರೀ ಇದು ನೋಡ್ರಿ. ಒಂದಿನ ಬಾಚ್ಕೊಂಡ್ರೆ 2 ದಿನ ಚಿಂತಿಲ್ಲ. ಹಾಲು ಬಂದು ನೋಡ್ರಿ. ಹಾಲಿನ ಸಂಬಂಧ ವೇಟ್ ಮಾಡ್ಕೊತ ಕೂತಿದ್ದೆ ನಾ ಈಗ ಚಾ ಕಿಡಕ್ಕೆ. ಸೃಷ್ಟಿಗೆ ಹೇಳೀನಿ ಡಿಕಾಸಿ ಇಡವ ಆಸ್ತಾನ ಅಂತೇಳಿ ಸ್ವಲ್ಪ ಹ್ಞೂ ಅಂಟಿ ಅಂತ ಕೇಸಿ ಒಳಗೆ ಹೋಗ್ಯಾಳ. ಬರ್ರಿ, ಈ ವಿಡಿಯೋದೊಳಗೆ ಯಾವ ಥರ ಎಲ್ಲ ಇರ್ತೈತಿ ನೋಡಮಂತಂಗೆ. ಈ ಮೇಡಮ್ ಅವ್ರು ಇನ್ನೂ ಮುಕ್ಕೊಂಡಾರ. ಚೋಟ್ ಮೆಣ್ಸಿನ್ಕಾಯಿ ನೋಡ್ರಿ, ಮುಕ್ಕೊಂಡಾಗ ಎಷ್ಟು ಕ್ಯೂಟ್ ಅನ್ನಿಸ್ತಾವಲ್ರಿ ಮಕ್ಕಳು. ಸ್ನೇಹನ ಮಕ್ಕೊಂಡಾಳ್ರಿ. ನಾ ಪಿಲ್ಲೋ ಯಜಮಾನ್ರದು ನಿದ್ದೆ ನಡ್ದೈತಿ, ಕೂಲರ್ ಚಾಲು ಐತಿ. ಇಲ್ಲ ಮಕ್ಕದೇರಿ ಇಬ್ರು. ಇಟ್ಟು ಬೇತ್ ನೋಡ್ರಿ, ಸ್ಟೀಲಿನ ಡಬ್ಬಿ ಒಳಗೆ ಹಾಕಿದ್ದೆ ರಾತ್ರಿ ಮಿಕ್ಸಿಗೆ. ಇನ್ನೂ ಸ್ವಲ್ಪ ಮುಚ್ಚಿಬಿಡಿ, ಅವನ್ನ ಸ್ವಲ್ಪ ಇದಾಗುತ್ತೆ.
ಓದೋ ವಯಸ್ಸಿಂದ.
ಸಿಂತಕ್ಕೆ ಒಂದಿಷ್ಟು ನೀರು ತುಂಬಿ ಬಿಡ್ಯಾವ ಅದನ್ನ, ಚಟ್ನಿಗೆ ಬೇಕೀಗ. ನಡಿ ಈ ಕಡೆ ಬಾ ಅಮ್ಮಾಜಿ, ಚಾ ಕಿಡ್ತೀನಿ ಬಾ. ಸ್ವಲ್ಪ ಗ್ಯಾಸ್ ಕಟ್ಟಿ ಅದು ಕ್ಲೀನ್ ಮಾಡ್ಕೊತೀನಿ ರೀ. ಕ್ಲೀನ್ ಮಾಡ್ಕೊಂಡು ಚಾ ಕಿಡ್ತೀನಿ. ಈಗ ಮೊದಲು ಊರ ಕಡೆ ಚಾ ಬೇಕ್ರಿ ಎದ್ದು ಗುಟ್ಟೆನ. ರಾತ್ರಿ ಇಲ್ಲೆಲ್ಲ ಜಾಗ ಸಾಲಂಗಿಲ್ಲ ನೋಡ್ರಿ, ಹಂಗಾಗಿ ಎಲ್ಲ ಬ್ಯಾಗ್ಗಳು ಇರ್ತಾವೆ, ಅದನ್ನೆಲ್ಲನೂ ಈಗ ಆ ಮೂಲೆಯಾಗ ಇಟ್ಟಿರ್ತಿದ್ವಿ. ಯಾಕಂದ್ರೆ ಹತ್ತಿ ಹತ್ತತ್ತು ಮನೆ ರೀ. ಹೊರಗೆ ಮಳೆ ಇರ್ಲಿಕ್ಕಪ್ಪ ಅಂತ ನಿನ್ನೆ ಮಳೆ ಬಂತು ನೋಡ್ರಿ ಸಾಯಂಕಾಲ. ಹಂಗಾಗಿ ಸೊ ಮತ್ತು ಹೊರಗೆ ಒಳಗೆ ಮಳೆ ಬರ್ತಾನೆ ಅನ್ನಂಗೆ ಎದಿಗುದಿ ಎದಿಗುದಿ ಅನ್ನಂಗೆ ಆಗ್ಬಿಡುತ್ತೆ. ಬ್ಯಾಡ ಅಂತೇಳಿ ಮತ್ತೆ ಒಳಗೆ ಮುಕ್ಕೊಂಡ್ರು. ನಾನು ಇದ್ರಾಗ ಮಳೆಗೆ ಐತಿ ಚಂದಾಗ, ಬ್ಯಾಸ್ಗೆ ಐತಿ, ಆರಾಮ್ಸೆ ಗಾಳಿನೂ ಇರ್ತೈತಿ. ಮಂಚೂರ್ದನ್ನ ಅದೆಲ್ಲ ತೊಗೊಂಬಂದಾರ. ಒಂದಿಟ್ಟು ಪ್ಯಾನ್ ಹಚ್ಚಿದ್ರೆ ಮತ್ತು ಸೊಳ್ಳಿದು ಕಾಟಿರಂಗಿಲ್ಲ, ಆರಾಮ್ಸೆ ನಿದ್ದಾಗತ್ತೆ ಬಿಡವ ಅಂತ ನಾ ಅಂದ್ಕೊಂಡಿದ್ದೆ. ಬಟ್ ಅವ್ರು ಬಂದಾಗಿಂದ ಮಳೆನೇ ಮಳೆ, ಒಂದೇ ದಿನ ಹೊರಪಾಗೈತೆ ನೋಡ್ರಿ ಮೊನ್ನೆ.
ಬಂದೇನಂತೂ ಜಗ್ಗಿ ಬಂದೈತೆ ಮಳೆ. ನೀವು ನೋಡಿರಿ ವಿಡಿಯೋದೊಳಗೆ ಅದೆಲ್ಲ ಹೆಂಗೈತೆ ನೋಡ್ರಿ. ಈಗ ಮಳೆ ಬೇಕು ಬಿಡ್ರಿ, ಮತ್ತು ಮಳೆ ಬಂದ್ರೆ ಎಲ್ಲ ಥರದಿಂದನೂ ಎಲ್ಲರಿಗೆ ಚಲೋ ಅಂತಕ್ಕೆ ಅನ್ನಿಸ್ತೈತಿ. ಎಲ್ಲರಿಗೆ ಬೇಕ್ರಿ ನೀರು. ನೀರು ಯಾರಿಗೆ ಬೇಡ ಹೇಳ್ರಿ, ನೀರು ಎಲ್ಲರಿಗೆ ಬೇಕಾ ಬೇಕಾ. ತಲೆ ನನ್ನ ದಿಮ್ಮ ಹಿಡ್ದೈತೆ ನೋಡ್ರಿ. ಸ್ವಲ್ಪ ಕಣ್ಣಿನ ಪ್ರಾಬ್ಲಮ್ ಭಾಳ ಆಕತೈತೆ ನನಗೆ. ಹೋಗ್ಬೇಕು, ಗುದ್ದಿ ಗುದ್ದು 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 ಅನ್ನಂತ ಅನ್ನಕತ್ತ ನೋಡ್ರಿ. ಯಾವಾಗ ಆಗುತ್ತಾ ಗೊತ್ತಿಲ್ಲ, ಹೋಗಿ ಬರ್ಬೇಕು ನೋಡ್ರಿ ಫ್ರೆಂಡ್ಸ. ಕಣ್ಣಿಂದು ಭಾಳ ಈಗ ಒಂಥರ ಬ್ಲರ್ ಬ್ಲರ್ ಆಗೋದು ಜಾಸ್ತಿನೇ ಆದಂಗೆ ಅನ್ಸಕತ್ತೈತಿ. ದೂರಿಂದು ಒಂಥರ ಹಿಂಗೆ ಜಾಸ್ತಿ ಬಿಸಿಲಿದ್ದಾಗ ಹೆಂಗೆ ದೂರತ ಒಂಥರ ಹೊಗೆ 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 ಕಣ್ಣಂಗೆ ಕಾಣಿಸುತ್ತಲ್ಲ, ಜಳ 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 ಆ ಥರ ಆದಂಗೆ ಅನ್ಸಕತ್ತೈತಿ ನನಗೆ. ನೋಡಮ್ರಿ, ಆದಷ್ಟು ಸ್ವಲ್ಪ ಲಗುಟನೆ ಹೋಗಿ ತೋರ್ಸಂಬರಕ್ಕೆ ಇದು ಮಾಡ್ತೀನಿ. ಸೊ ಹಂಗೆ ಈಗ ಅದನ್ನೆಲ್ಲ ಸ್ವಲ್ಪ ಕ್ಲೀನಾಗಿ ಎಲ್ಲ ಇದು ಮಾಡಿಕೊಂಡು ಮೊದಲು ಸ್ವಲ್ಪ ಎಲ್ಲರಿಗೆ ಚಹಾ ಮಾಡಿಕೊಟ್ರೆ ಒಂಥರ ಟಾನಿಕ್ ಆದಂಗೆ ಆಗುತ್ತೆ ಅವರಿಗೆ. ಮತ್ತೆ ಸಿಗ್ತೀನಿ. ಚಹಾ ರೆಡಿ ಆಗೈತ್ರಿ. ಇದು ನಿನ್ನೆ ರಾಗಿ ಹಿಟ್ಟನ್ನು ಎಷ್ಟೋ ಒಂದು ಇಟ್ಟಿನ ಗೊತ್ತಿಲ್ಲ ಯಾರಿಗನ.
ಇದು ಸೃಷ್ಟಿಗೆ ಅಲ್ಲೇ ತರಲಿಲ್ಲ.
ಹಾಂ, ತಡೀರ ಮನುಷ್ಯರಾಗಿರಿ. ಬ್ರೆಡ್ ಬಿಸ್ಕಿಟ್ ಇದ್ರೆ ಅಷ್ಟೇ ಕೊಡ್ತೀನಿ ರೀ. ಮ್ಯಾಗ ಹುಡುಗರಿಗೆ ಚಾ ದಿನ ಕೊಡೋದೇ ಇಲ್ಲ. ನಿಮ್ಗೊಂದು ಸ್ವಲ್ಪ ಬೇಕೇನ್ರಿ? ಸ್ವಲ್ಪ ಮುಖ ತಕೋರಿ. ರಾಗಿ ಹಿಟ್ಟು ಚಾನೆ ಹಿಡ್ದಿದ್ದೀನಿ ರೀ. ಅದು ಇದು ಹೆಂಗೆ ನೀವು ವಾಟೆಗೆ ತಿಕ್ಕಕ್ಕೆ ಹಾಕ್ಬೇಕು, ಹಂಗಾಗಿ ಅದ್ರಾಗ ತೊಗೊಂಬಂದೆ. ಸರಿ, ಪಾಲ್ ತಿಕ್ಕೋಬೋ ಹಾಕಿ ಬಂದ್ಲೋಡ್ ಮೈ ತಗೊಂಡು. ದಿನ ಮಮ್ಮಿ ಚಂದಾಗ ಕುತ್ಕೊಂಡು ನೀರಲ್ಲಿ ಹಚ್ಚಿ ಎಲ್ಲರಿಗೆ ಬಿಸಿ ಬಿಸಿ ನೀರು ಕಾಸಿ ಕೊಡ್ತಿದ್ರಿ.
ಬರ್ರಿ, ಯಾರೆಲ್ಲ ಕರೆಂಟ್ ಒಲೆ ಮ್ಯಾಗ ಕಾಸ್ಕೊಂತೀರಿ, ಹಿಟ್ರು ಬಿಟ್ಟು ಕಾಸ್ಕೊತೀರಿ, ಗ್ಯಾಸ್ ಮ್ಯಾಗ ಕಾಸ್ಕೊಂತೀರಿ, ಆ ನೀರು ಜಳಕ ಮಾಡಿದ ದಿನ ಮೈ ಹಂಗಿರುತ್ತೆ. ನಿಮ್ಮ ಮಮ್ಮಿ ಪಪ್ಪ ತಲೆ ಹೋದಾಗ, ಅಕ್ಕ ತಂಗಿ ತಲೆ ಹೋದಾಗ, ಒಲೆ ಮ್ಯಾಗ ಕಾಸಿದ ನೀರು ಮೈ ತಕ್ಕೊಂಡಾಗ ಮೈ ಎಷ್ಟು ಹಗುರಿರುತ್ತೆ. ಅದನ್ನು ಅಬ್ಸರ್ವ್ ಮಾಡಿ ನೋಡಿರಿ.
ಅಬ್ಸರ್ವ್ ಮಾಡಿ ನೋಡ್ರಿ.
ನೋಡಿರಿ.
ನಮ್ಗೆ ಹೇಳ್ರಿ, ಅಬ್ಸರ್ವ್ ಮಾಡಿ ನೋಡಿ.
ಹಾಂ, ಏನಂದ್ರ ರೀ ಅಂಟಿ ಅಂಟಿ ಹೇಳಿದ್ದು ಸತ್ಯ 100ಕ್ಕೆ 100. ಒಲೆ ಮ್ಯಾಗ ಕಾಸಿದ ನೀರು ಮೈ ಹಗುರಾಗುತ್ತೆ, ಸ್ವಚ್ಛ ಆಗುತ್ತೆ. ಸ್ವಚ್ಛ ಎಲ್ಲದಕ್ಕೆ ಆಕತೆ, ಹಗುರಾಗುತ್ತೆ. ಸುಡು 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 ನೀರು ಇದು ಮೈಗೆ ಹತ್ತತ್ತೆ ನೀರು. ಅದು ಏನಾಗತ್ತೆ, ಚುರು ಚುರು ಅಂತೈತಿ ಕರೆ ಮೈಗೆ ಹತ್ತಂಗಿಲ್ಲ.
ದಣ ಕಮ್ಮಿ ಮಾಡುತ್ತಿದ್ದು.
ಕರೆಂಟ್ ಒಲೆ ಮೇಲೆ ಇದಂಕರು ತೀರೇ ಎದಕ್ಕೂ ಬೇಡ.
ಅದು ತಗೊಂಡೆ ಎಷ್ಟು ದಿನ ಆಯ್ತು ರೀ. ಒಂದು ಅಂಕರು ಎಲ್ಲ ಅದು ಯೂಸ್ ಆಗ್ಲಾರ್ದಕ್ಕೆ ಎಲ್ಲೋ ಕಲರ್ ಒಂದಿತ್ತು, ಅದನ್ನ ಯೂಸ್ ಅಂತೂ ಮಾಡಿದ್ವಿ. ಈಕಿ ನೋಡ್ರಿ, ಈಕಿ ಸುಬ್ಬಿ ಸುಬ್ಬಕ್ಕ.
ಅದು ನಿನ್ನ ಟಿಕ್ಲಿ ಹಚ್ಚಿದ್ದು ಹೆಂಗೆ ಕುಂತೈತಿ ನೋಡಿ.
ಟಿಕ್ಳಿದ್ ನೋಡೋದು ಹೆಂಗೆ ಕೂತೈತಿ ಜಿಗಟ, ಭಾಳ ಜಿಗಿ ಅದಾವು. ಶಿಲ್ಪ ಟಿಕ್ಳಿ ಅಲ್ಲ. ಬೆಡ್ ಕಾಪಿ ಕುಡಿತಾಳ್ರಿ ಚೋಟಿ.
ಓ ಮೊನ್ನೆ ಹೆಂಗೆ ತರಬೇಡ್ರಿ, ನೋಡಿ ತೊಂಬರ್ರಿ.
ಏನು?
ಏನು?
ಕಾಯಿ ಚಟ್ನಿ.
ಮನೆ ಗುಡಿಯಾಗ ಇಸ್ಕೊಂಬರ್ಲಿಲ್ಲ ನೋಡಂಗ. ಇಲ್ಲಿ 15 20 ರೂಪಾಯಿ ಇರ್ತಾವೆ.
ಹಾಂ, ಇರ್ಬೇಕು. ನಮ್ಮ ಇವ್ರು ಯಾರ ಇದ್ರೆ ಇಸ್ಕೊಂಬರ್ತೀವಿ ನಾವು ಹಂಗೆ. ಮತ್ತು ಬೇರೆ ಬಡ್ಡಿಯವ್ರದ್ದು ಇದ್ರ ಇಸ್ಕೊಳಲ್ಲ.
ಚಹಾ ತೊಗೊಂಡಂಬರ್ರಿ, ಅವ್ರು ವಿಡಿಯೋ ಮಾಡಲಿ, ನಮಗೆ ಚಹಾ ಬೇಕೀಗ.
ಚಾ ಕುಡಿಯೋಣ ಬರ್ರಿ. ತಗೋರಿ ಮತ್ತು ಚಾ.
ಚಹಾ ಸಲಾಗ ವೇಟ್ ಮಾಡತ್ತೀವಿ ರೀ, ಬರ್ರಿ.
ಹಾಲು ಬರೋದು 7:30 ಪೌಣೆ 8ಕ್ಕೆ ಬರ್ತಾವೆ ರೀ. ನಿನ್ನೆ ಹಾಲೂ ಅಷ್ಟು ಇದ್ದಿದ್ದಿಲ್ಲ, ಹಂಗಾಗಿ ವೇಟಿಂಗ್. ನಿನಗೂ ಅದಕ್ಕೆ ಇಟ್ಟಿನಿ ಅವ ಸುಬ್ಬಿ ಇರಂಗಿಲ್ಲ ಅಂತ ಒಂಚೂರು ಎಕ್ಸ್ಟ್ರಾ ಈ ಕಪ್ನ್ಯಾಗ ಹಾಕಿಟ್ಟಿ ನೋಡ್ರಿ ನಾನು. ಯಾರು ಭಾಳ ಗಲಾಟೆ ಮಾಡ್ತಾರೆ ಅವ್ರಿಗೆ ಕೊಟ್ರಾಯ್ತು ಅಂತೇಳಿ.
ಇಲ್ಲೇ ಮಾಡಂಗಿಲ್ಲ ಚಾಕ?
ಏನು? ಇಲ್ಲ, ಆ ಹಾಲು ಕುಡಿಯವ. ಈಗ ಬಂದಾಗಿಂದ ಎಲ್ಲರಿಗೂ ಚಾಕ್ ಸಾಲ ಲೇಪ ಅಂದ್ರೆ ಗಪ್ಪಾಗೆ ನೋಡುವ.
ಚೊಟ್ಟು.
ಹಾಂ, ಆಗೈತೆ ಬಂದ. ತೂಪಂಜವನಾಯ್ತು. ನನ್ನ ಬಂಗಾರ ಗುಂಡ ಚಕ್ಕಲ್ ಗುಂಡಿ. ಅಯ್ಯೋ ಶೋನ್ಯಾ,
ಚಪ್ಪಲ್ ಅಲ್ಲಿ ಬಿಟ್ಟೆಲ್ಲ.
ಹೆಂಗೆ ನಡೀತ ನೋಡುವ.
ಅಲ್ಲಿ ಅಲ್ಲಿ.
ಚಪ್ಪಲ್ ಇಲ್ಲದಾವ ಅಲ್ಲಿ ಮೂಲ್ಯಾಗ.
ಸೋಗ್ಲಾಡೆ ನೋಡಲ್ಲಿ. ಹೊರಗೆ ಎಲ್ಲರ ಹೋದಾಗ ಎಲ್ಲಿ ಬೇಕಲ್ಲಿ ಬಿಟ್ಟು ಬರ್ತಾನ, ಮನ್ಯಾಗ ಮೂಲ್ಯಾಗ ಇಡ್ತಾನ ಜಾಕ್ ಮಾಡಿ.
ಚೋಟ್ ಹಾಕೋತ ಅಂತ ಇಟ್ಟ.
ಒಂದು ಆಪಿಲ್ ಚೋಟಕ್ಕೊಂತಾಳ ನಿನ್ನ.
ನೀನು ನಾವೇ ತರಲಿಲ್ಲ ನೋಡೋಣ ನೆನಪು.
ಬಾಯ್ ಬಾಯ್ ಪಿಲ್ಲು, ಚಾಂಗ್ಲಾಗಿವ್ನ್ಯಾ ಮಾರ್ಕೆಟ್ ಒಂದಂಡ ತೆಂಗಿನಕಾಯಿ ಖರೀದಿ ಮಾಡಿ ಬರ್ತಾನೆ ರೀ ಪಿಲ್ಲೆ ಅಪ್ಪ ಮಗ. ಸೃಷ್ಟಿ ಅಕ್ಕ ಬಾರಮ್ಮಿ, ಲಗೆ ಕೆನೆ ಬಿಡುತ್ತೆ ನೋಡಿ ಚಾ.
ಆಗ್ಲಿಂದ್ರ.
ಊರಿಗೆ ಹೋಗ್ತೀಯ ಚೋಟಿ? ಆ ಚೋಟಿ ಚೋಟಿ
ಕುರುಬ ಹೆಂಗಾಗಿತ್ತವ?
ನಿನ್ನೆ ಚೋಟಿ ಬಾ ಚಂದ ಕಾಣ್ಸಕತ್ತಿದ್ದಿಲ್ರಿ.
ಕುರುಬ ಯಾರು ಕಟ್ಟಿದ್ರು?
ಎಷ್ಟಲ್ಲಿ ಹೆಣ್ಮಕ್ಳು ರೆಡಿ ಮಾಡಿದ್ರೆ ಭಾರಿ ಸೂಪರಾಗಿ ಕಾಣ್ತಾರ. ಮುದ್ದು ಮುದ್ದಾಗಿ ಮುದ್ದು ಮುದ್ದಾಗಿ ಮುದ್ದು ಮುದ್ದಾಗಿ ಸಿಗೋಳು ನೋಡಕ್ಕಿ. ಕಪ್ಪ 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 ಹೊಡಿಬೇಕು. ಚಾ ಕುಡಿಯವ, ದೊಡ್ಡ ಹಿರೇಗಚ್ಚಿಗೆ ಚಾ ಕೊಡ್ಬೇಕ್ರಿ ನಾವು. ಬಾರವ್ವ, ಆಕಿ ಎಲ್ಲರ್ಕಿನ್ನ ದೊಡ್ಡ ಹಿರೇ ತಂದು ಬರ್ರಿ. ನಮ್ಮ ಮಮ್ಮಿ ನಮ್ಮ ಮದುವೆ ಆಗೋವರೆಗೂ ನಮಗೆ ಚಾ ಕೊಟ್ಟಿದ್ದಿಲ್ಲ. ಯಾವಾಗಾರ ನಾವು ಭಾಳ ಅಂದ್ರೆ ಬ್ರೆಡ್ ಬಿಸ್ಕಿಟ ಇದ್ದಾಗ ನಾಷ್ಟ ಥರ ಮಾಡಿಸ್ಬೇಕ್ರಿ.
ಸೃಷ್ಟಿ, ಇನ್ನೊಂದ್ಸರಿ ಹಾಕ್ ನನ್ ಪೆನ್ ಯಾಕ?
ಎಷ್ಟಕ್ಕೊಂದ ಬಿಸ್ಕಿಟ್. ಅಯ್ಯೋ ಅಯ್ಯೋ, ಇನ್ನೊಂದು ಜರ ಹಾಕಂತ ಅಷ್ಟು ಕೊಟ್ಟಿ, ಇರೋದ್ರೊಳಗೆ ನಿನಗೆ ಕೊಟ್ಟಿ ನೋಡಲ್ರಿ.
ಅಷ್ಟು ಕೊಟ್ಟಾನ ಹಾಕ್, ಇನ್ನೊಂದ್ಸರಿ ಹಾಕ್. ಅಷ್ಟು ಐತಿ ಅಲ್ಲಿ ಕುಡಿ. ಏ ಯಾಕ?
ಒಂದು ಗ್ಲಾಸ್ ಚಾ ಕೊಟ್ಟಿನಿ.
ಏನಾಗೈತಿ? ಪೆಲ್ ಹೊಸಾಕತ್ತಾವ, ಇನ್ನೊಂದ್ಸರಿ ಹಾಕುವ ಅಂದೆ.
ಕುಡಿ.
ಏ ಹಾಕಲ್ಲ.
ಅಲ್ಲ, ಅಷ್ಟು ಬಟ್ಲು ಚಾ ಐತಿ, ತಲೆ ಅದೇ.
ಅಷ್ಟು ಚಾ ಐತಿ ನಿನಗೆ ಭಾಳ ಹಾಕಿನ.
ಇನ್ನ ಕುಡ್ದೇ ಇಲ್ಲ ನಾನು.
ಮತ್ತು ಕುಡಿಲಾರ್ದ ಏನ ಹಾಕತ್ತು. ಇಂಥ ಇಂಥ ಚಾ ಕುಡಿತಾರ ನೋಡ್ರಿ ಅವ್ರು. ನಾವು ಭಾಳ ಕುಡಿಯಲ್ಲವ.
ನಾವು ಕುಡಿಯಂಗಿಲ್ಲ ಚಾನ, ನಾ ಮಾಡೋದೇ ಇಲ್ಲ.
ಅಲ್ಲ ಹಾಕಿ ನಾ ಮಸ್ತ್ ಕುಡಿ ಚೋಟು. ಚೆನ್ನಾಗೈತೆ.
ಯಾಕ್ರಿ ನಮ್ಗೊಂದು ಕಮೆಂಟ್ ಮಾಡಿ ಹೇಳ್ರಿ.
ಏನು
ಚಹಾ ಕುಡಿದ್ರ ತಲೆಯೆಲ್ಲ ಏನಾರ ವಿಚಾರ, ಏನಾರ ಚಿಂತೆ, ಏನಾರ ಚಟ್ಟು ಜೊಯ್ ಅಂತ ಹಿಡ್ದದ್ದು ಎಲ್ಲ ಮಂಗ್ ಮಾಯ.
ಫ್ರೆಶ್ ಆಗತ್ತೆ ಮೈಂಡ್. ಮುಂಜಾನೆ ಎದ್ದು ಇದೊಂದು ಎನರ್ಜಿ ಟಾನಿಕ್ ಇದ್ದಂಗೆ ರೀ ನಮ್ಮ ಉತ್ತರ ಕರ್ನಾಟಕ ಮಂದಿಗೆ.
ಎಲ್ಲರಿಗೇನು.
ಒಬ್ಬೊಬ್ರು ಕುಡಿಯಲ್ಲ, ಚಹಾ ಕುಡಿಬಾರ್ದು ಮುಂಜಾನೆ ಎದ್ದು ಅಂತಾರೆ. ನಾಳೆ ನೀರು ಯಾರು ಕಾಸು ಕೊಡ್ಬೇಕು ಈಗ ನೀವು ಊರಿಗೆ ಹೋದ್ರ?
ನೀವೇ ಕಾಸ್ಕೊಂತೀರಿ ಯಾರೇ ಯಾಕೆ.
ನೀರು ಕಾಸಕ್ಕಿಟ್ರ ಮೆಗ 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 ಮೈ ತಕೋಬೇಕು, ಪುರ್ಸತ್ತಿಗೆ ಆಗಲ್ಲ ಅದಕ್ಕೆ.
ಇವತ್ತು ಹಂಗಾಗೈತಲ್ಲ, ಇವತ್ತು ಹಂಗಾಗೈತಿ ನಮ್ದು.
ಗ್ಯಾಸ್ ಮ್ಯಾಗ ಲೇಟ್ ಆದ್ರೆ ನಡಿತೈತಿ. ಒಬ್ರಾಗನ ಒಬ್ರಾಗನ ಒಬ್ರು.
ನಿನ್ನ ಮಾಡಿಬಿಡು.
ಚಟ್ನಿ ಮಾಡ್ತೀನಿ ಈಗ ನಾ. ಸುಷ್ಟಿ ಹಾಕಿ ಈಗ ದೇವ್ರ ಮುಂದೆ ದೀಪ ಹಚ್ಚಿ ಕಾಯಿ ಹೊಡೆದು ಕೊಟ್ಲಂದು ಚಟ್ನಿ ರೆಡಿ ಮಾಡಿದ್ರೆ ನೀವೆಲ್ಲ ಇದು ಮಾಡಿದಾಗ ನಾಷ್ಟ ರೆಡಿ ಮಾಡ್ತೀನಿ. ಮೂಗಿ ಏನು ಕೊರ್ದಂಗೆ ಆಗೈತಿವ?
ನನಗ
ಮ್ಯಾಗ
ಇಲ್ಲ
ಅಡ್ಡ ದಿಡ್ಡ ಕೊಡ್ದಂಗೆ ಆಗೈತಿ.
ಗೆರಿನ ಐತದ.
ನಮ್ಮ ಅಮ್ಮನಂಗೆ ಕಾಣ್ಸಕತ್ತಾಳ್ರಿ ನಮ್ಮ ಅವ್ವ ಈಗ.
ಓಹೋ, ಮಸ್ತ್ ಕಾದು ನೋಡು.
ಸ್ಕಿನ್ ಎಲ್ಲ ಮೋ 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 ಅಂತೇಳಿ
ಮತ್ತು ಅಮ್ಮನ ಒಲದಲ್ವ.
ನಮ್ಮ ಅಜ್ಜಿ ಥರ ಮಮ್ಮಿ ಅನ್ಸತ್ತಾಳ ನೋಡ್ರಿ.
ನಮ್ಮ ಮನ್ಯಾಗ ನಮ್ಮ ಸರು ಓದ್ತಾಳ್ರಿ ನನ್ನ. ನಾ ನಮ್ಮ ಅವನ ಥರ, ನನ್ನ ಥರ ನಮ್ಮ ಸರು. ಇವರೆಲ್ಲ ಡಿಪ್ನೆನ್ಸ್.
ಏನ ಡಿಪ್ನೆನ್ಸ್ ಅಂತ್ರಿ.
ಈಕಿ ಸೇಮ್ ಮೂಗ ಗೀಗ ಡೊಣ್ಣಿ ಮೂಗ್ರಿ, ನಮ್ಮಂಗೆ ಸ್ವಲ್ಪ ಚೂಪಿಲ್ಲ. ಸೇಮ್ ಅವ್ರ ಅಪ್ಪ. ಕಾಲ ಮೂಗ ಮಾರಿ ಎಲ್ಲ ಅವ್ರ ಅಪ್ಪನ ಓದ್ತಾಳೆ ಈಕಿ.
ಕಾಲ್ ನಾವು ಹೋಗ್ತೀವಿ ನಾವು.
ಮತ್ತೇನ ನೋತಿ? ಭಾಳ ಖುಷಿ ನಮ್ಮ ಅಪ್ಪನ ಹೊಲದಂದ್ರ ನಮಗ.
ಬಣ್ಣ ಓದ್ತಾಳ, ಕಾಲು ಓದ್ತಾಳ, ಮತ್ತೇನು ಹೇಳು.
ನೀನ್ ಯಾರು ನೋಡ್ತೀವ? ಚೋಟಿ ಮತ್ತು ಈಕಿ ಸಿಂದಾವ ಸೇಮ್ ಅವ್ರ ಅಪ್ಪನ ಜೆರಾಕ್ಸ್ ರೀ. ನಡೆಯೋದು, ಕುಂದ್ರೋದು, ಮಾತಾಡೋದು ಎಲ್ಲನೇ ಎಲ್ಲ ಎಲ್ಲ ಅಪ್ಪನ ತೊಗೊಂಬಂದಾರ, ಎಲ್ಲ ಅಪ್ಪನ ತೊಗೊಂಬಂದಾರ, ಎಲ್ಲ ಅಪ್ಪನ ತೊಗೊಂಬಂದಾರ.
ನಾವೊಂದು ದಿನ ಮೂಗು ನೆಟ್ಟಗಾಗುತ್ತೆ. ಮೂಗಿಲ್ಲ, ಬಣ್ಣ, ಕಾಲು ಕಾಲು ಅಂಕೋರು ಇಕ್ಕು ಸೇಮ್ ಅವ್ರಪ್ಪನು.
ಅವರಪ್ಪನ ಹಿಂಗದ ಅಂದಿ.
ಹೆಂಗದವ್ ನೀ ಹೇಳವ ಎಲ್ಲದಕ್ಕೂ ಹ್ಞೂ ಹ್ಞೂ ಹ್ಞೂ.
ಅವರಪ್ಪನ ಕಾಲಪ್ಪ ಹಿಂಗ್ ಕಾಲ್.
ಒಂದಿಟ್ಟು ಮಿಸ್ಟೇಕ್ ಆತಂದ್ರೆ ಮತ್ತೆ ಅದ್ರ ಮಾರ್ಕಸ್ ಕಮ್ಮಿ ಬರ್ತಾವ.
ಏ ಏ ಇದ್ರಾಗ ಹಾಕೊಡ್ತೀನಿ ತಡಿ ಬಟ್ಟಲು.
4-5 ದಿನ ಆರಾಮ್ ಅನ್ಸತ್ರಿ ಎಲ್ಲಾರು ಇರೋಣ. ಮತ್ತು ಬಣ ಬಣ ಆತದ ನೋಡ್ರಿ ಎಲ್ಲ ನಮ್ಗೆ. ನಿಮಗೂ ಹಂಗೆ ಅನ್ಸತ್ತತ್, ನಮಗೂ ಗೊತ್ತೈತಿ. ನೋಡಲ್ಲಕ್ಕಿ ಪದ್ದಸಿರಿ ಕೆನೆ ತೆಗಿಯಾಕತ್ತ. ಚಲ್ತೀನಿ ನಂಗೆ ಮಾಡಬೇಡ. ಹುಡುಗರಿಗೆ ಕುಡಿಯೋದು ಏನಾರ ಕೊಟ್ಟಂದ್ರೆ ನನಗೆ ನಾ ಇದು ಅವ್ರು ಕುಡ್ದು ಹೇಳತನ ಸಮಾಧಾನ ಇರಲ್ಲ.
ಏಯ್, ಈ ಕಡೆ ಇಡು ಬರ್ರಿ, ಬಡ ಬಡ. ನಿಮ್ಮ ಜಳಕ ಆತೀಗ ಸ್ನೇಹ, ನೀನು ಮಾಡಬೇಕು. ಈಗ ಆತ್ ನೋಡಿ, ನಿಮ್ಮ ಗಂಡ ಹೆಂಡತಿ ಏನಾರು ಮಾಡ್ರಿ, ಏನಾರು ಬಿಡ್ರಿ.
ಅವನಿಗೊಂದು ಗುಂಡಿಗೆ ಆತಾವಂದ್ರೆ ಸಾಕು.
ಆದ್ರೆ ಇನ್ನೊಂದು ಇಷ್ಟು ತುಂಬ್ಕೊಂಬಂದ್ರೆ ಫುಲ್ ಹಾಕಿಬಿಟ್ರೆ ಪಿಲ್ಯಾಗ ಅವಾಗ.
ಏ ಬಾಸ್ನೆ, ನೀರು ತುಂಬ್ಕೊಂಡ್ ಬಾ ಅಮ್ಮಗ.